ಪ್ರತಿದಿನ ಕೇವಲ ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ನಾವು ಮನೆಮದ್ದಾಗಿ ಬಳಸೋದ್ರಿಂದ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗತ್ತೆ ಗೊತ್ತಾ? ಈ ಮಾಹಿತಿನ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಜೀರಿಗೆ ನಮ್ಮೆಲ್ಲರ ಮನೆಯಲ್ಲೂ ಇರುವಂತಹ ಒಂದು ಮುಖ್ಯವಾದ ಮಸಾಲೆ ಪದಾರ್ಥ ಅಲ್ವಾ? ಅಡುಗೆಯಲ್ಲಿ ನಾವು ಅನೇಕ ರೀತಿಯಲ್ಲಿ ಇದನ್ನು ಬಳಸ್ತೀವಿ. ಒಗ್ಗರಣೆಗೆ ಬಳಸ್ತೀವಿ, ಇನ್ನು ಸಾಂಬಾರ್ ಪೌಡರ್ ಎಲ್ಲ ಮಾಡೋದಿದ್ರೆ ಕೂಡ ಅದರಲ್ಲಿ ಕೂಡ ಬಳಸೇ ಬಳಸ್ತೀವಿ. ಅಡುಗೆಗೆ ಎಷ್ಟು ರುಚಿ ಕೊಡುತ್ತೋ ನಮ್ಮ ಆರೋಗ್ಯಕ್ಕೆ ಕೂಡ ಅಷ್ಟೇ ಸಹಾಯವಾಗುವಂತಹ ಒಂದು ಮಸಾಲೆ ಪದಾರ್ಥ ಇದು ಅಂತ ಹೇಳಬಹುದು. ಸೊ ಪ್ರತಿನಿತ್ಯ ನಾವು ಇದನ್ನು ಯಾವ ರೀತಿ ಬಳಸಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನು ಇವಾಗ ನೋಡೋಣ. ಮೊದಲನೇದಾಗಿ ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಇದು. ನಾವು ಪ್ರತಿನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ಅಗಿದು ನುಂಗಿ ಆಮೇಲೆ ಒಂದು ಲೋಟ ಆಗುವಷ್ಟು ನೀರನ್ನು ಕುಡಿಬಹುದು. ಇದರಿಂದ ಕೂಡ ನೆನಪಿನ ಶಕ್ತಿ ಜಾಸ್ತಿ ಆಗೋದಕ್ಕೆ ಸಹಾಯ ಆಗುತ್ತೆ. ಇದರ ಬದಲಾಗಿ ನೀವು ಜೀರಿಗೆಯನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡು ಅದನ್ನು ನೀರಲ್ಲಿ ಬೆರೆಸಿ ಕೂಡ ಕುಡಿಬಹುದು. ಇನ್ನು ಜೀರ್ಣ ಗ್ಯಾಸ್ಟ್ರಿಕ್ ಸಮಸ್ಯೆಗಂತೂ ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ಏನಾದರೂ ಪದೇ ಪದೇ ಅಜೀರ್ಣ ಆಗ್ತಾ ಇದ್ದರೆ, ಜೀರ್ಣ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆದರೆ, ಹಾಗೆಯೇ ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆ ಕಾಡ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಮನೆಮದ್ದಿದು. ನಮಗೇನಾದರೂ ಗ್ಯಾಸ್ಟ್ರಿಕ್ಕಿಂದ ಹೊಟ್ಟೆ ನೋವೆಲ್ಲ ಬಂದಾಗ ತುಂಬ ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ಅಗದು ನುಂಗಿ ಒಂದು ಲೋಟ ಆಗುವಷ್ಟು ಬೆಚ್ಚಗಿನ ನೀರನ್ನು ಕುಡಿಬಹುದು. ಇಲ್ಲ ಆದರೆ ಜೀರಿಗೆ ಕಷಾಯವನ್ನು ಕೂಡ ಮಾಡಿ ಕುಡಿಬಹುದು. ಇನ್ನು ಕೆಲವೊಂದು ಸರಿ ನಮ್ಮ ದೇಹದಲ್ಲಿ ಉಷ್ಣ ತುಂಬ ಜಾಸ್ತಿ ಆಗುತ್ತೆ ಅಲ್ವಾ, ಆವಾಗ ಕೂಡ ಸಹಾಯ ಮಾಡುತ್ತೆ ಈ ಜೀರಿಗೆ. ನಾವು ಜೀರಿಗೆ ನೀರನ್ನು ಮಾಡಿ ಕುಡಿಯೋದ್ರಿಂದ ದೇಹದ ಉಷ್ಣತೆ ಕಡಿಮೆಯಾಗಿ ತಂಪು ಮಾಡ್ಕೊಳ್ಳೋದಕ್ಕೆ ಕೂಡ ಸಹಾಯ ಮಾಡುತ್ತಿದ್ದು. ಇನ್ನು ಮಾನಸಿಕ ಒತ್ತಡ ಸಮಸ್ಯೆ ಅನ್ನೋದು ಇತ್ತೀಚೆಗೆ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡುವಂತಹ ಒಂದು ಸಮಸ್ಯೆ ಅಲ್ವಾ. ಈ ಸಮಸ್ಯೆಯನ್ನು ದೂರ ಇಡೋದಕ್ಕೆ ಕೂಡ ಈ ಜೀರಿಗೆ ತುಂಬಾ ಸಹಾಯ ಆಗುತ್ತೆ. ಮಾನಸಿಕ ಒತ್ತಡ ಇದರಿಂದಾಗಿ ನಿದ್ರಾಹೀನತೆ ಸಮಸ್ಯೆ ಕಾಡ್ತಾ ಇದ್ದರೆ ಅದನ್ನು ಕೂಡ ದೂರ ಇಡಬಹುದು. ನಾವು ಪ್ರತಿನಿತ್ಯ ರಾತ್ರಿ ಮಲಗುವ ಮುಂಚೆ ಜೀರಿಗೆ ನೀರನ್ನು ಕುಡಿಬಹುದು ಅಥವಾ ಜೀರಿಗೆ ಕಷಾಯವನ್ನು ಮಾಡಿ ಕುಡಿಬಹುದು. ಇದರಿಂದಾಗಿ ಮಾನಸಿಕ ಒತ್ತಡ, ದಿನಪೂರ್ತಿ ಆಗಿರುವಂತಹ ಸ್ಟ್ರೆಸ್ ಎಲ್ಲ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ನಿದ್ರಾಹೀನತೆ ಸಮಸ್ಯೆ ಕೂಡ ದೂರ ಆಗುತ್ತೆ. ಇನ್ನು ಮಲಬದ್ಧತೆ ಸಮಸ್ಯೆನ ದೂರ ಇಡೋದಕ್ಕೆ ಕೂಡ ತುಂಬಾನೇ ಒಳ್ಳೆಯದು ಈ ಜೀರಿಗೆ. ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಾ ಇರೋರು ರಾತ್ರಿ ಮಲಗುವ ಮುಂಚೆ ಒಂದು ಲೋಟ ನೀರಲ್ಲಿ ಜೀರಿಗೆಯನ್ನು ಹಾಕಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನು ಕುಡಿಯೋದ್ರಿಂದ ಕಾನ್ಸ್ಟಿಪೇಷನ್ ಸಮಸ್ಯೆ ದೂರ ಆಗುತ್ತೆ. ಇದರ ಜೊತೆಯಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ಗೂ ಒಳ್ಳೆಯದು, ಹಾಗೆಯೇ ತೂಕ ಇಳಿಕೆ ಮಾಡ್ಕೊಳ್ಬೇಕು ಅಂತ ಇರೋರಿಗೂ ಕೂಡ ತುಂಬಾ ಒಳ್ಳೆಯದು. ಡಯಾಬಿಟಿಕ್ ಪೇಷಂಟ್ಸ್ ಇರೋರು ಅಥವಾ ತೂಕ ಇಳಿಸ್ಕೊಳ್ಬೇಕು ಅಂತ ಇರೋರು ರಾತ್ರಿ ಮಲಗುವ ಮುಂಚೆ ಜೀರಿಗೆಯನ್ನು ನೀರಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಆ ನೀರನ್ನು ಕುಡಿಬಹುದು. ಇದರಿಂದಾಗಿ ಕೂಡ ಶುಗರ್ ಕಂಟ್ರೋಲ್ಗೂ ಸಹಾಯ ಆಗುತ್ತೆ, ಹಾಗೆಯೇ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೂ ಕೂಡ ಸಹಾಯ ಆಗುತ್ತೆ.
ನೋಡಿದ್ರಲ್ಲ, ಪ್ರತಿನಿತ್ಯ ಕೇವಲ ಅರ್ಧ ಚಮಚ ಆಗುವಷ್ಟು ಜೀರಿಗೆಯನ್ನು ಬಳಸೋದ್ರಿಂದ ನಮ್ಮ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅಂಥೇಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.